They want something on stage, so it's a kind request. ಮೊದಲಿಗೆ rapper Aura and MC Bichu, I kindly request you both to unveil it. Open ಮಾಡಿ, ಏನದು ಅಂತ ಫಸ್ಟ್ ನೋಡೋಣ. ಸರ್ಪ್ರೈಸ್. ನನ್ನ ಮಕ್ಳು ಹೇಳ್ತಿರ್ತಾರೆ, ಸರ್ಪ್ರೈಸ್, ಸರ್ಪ್ರೈಸ್, ಸರ್ಪ್ರೈಸ್. ಓ, ಒಂದು ಕಾರಿನ, ಎಸ್, ಸೇಮ್ ಕಾರ್ ನಾವೇನ್ ನೋಡ್ತಾ ಇದೀವಿ ಪೋಸ್ಟರ್ ಅಲ್ಲಿ, ಸೊ ಸೇಮ್ ಕಾರಿನ ಒಂದು ಡ್ಯಾಶ್ ಬೋರ್ಡ್ ನಾವು ನೋಡ್ತಾ ಇದೀವಿ. ಓಕೆ, ಅವ್ರು ನನಗೆ ಹೇಳಿದ್ದಾರೆ ಒಬ್ಬೊಬ್ಬರಿಗೂ ಒಂದೊಂದು ಪಾತ್ರ ಇರತ್ತೆ ಆಡಿಯೋ ಲಾಂಚ್ ಅಲ್ಲಿ ಅಂತ. ಇದಾದ ನಂತರ ಅದ್ರ ಒಳಗಡೆ ಒಂದು ಬಾಕ್ಸ್ ಇದೆಯಂತೆ. So it's a kind request, ನಮ್ಮ ಚೇತನ್ ನಾಯಕ್ ಒಳಗಿರೋ ಒಂದು ಬಾಕ್ಸ್ ಅನ್ನ ತೆಗೆದುಕೊಡ್ಬೇಕು. ಚೇತನ್, ಕೇಳಿ ಅವ್ರು ಎಲ್ಲಿಟ್ಟಿದ್ದಾರೆ ಅಂತ. ಏನೋ ನಮ್ಮ ಡೈರೆಕ್ಟರ್ ರೂಪಿಸಿರೋ ಗೇಮ್ ಇದು. ಎಲ್ಲಿದೆ ಹುಡುಕಿ ಅಂತಾರೆ. ಬಾಕ್ಸ್ ತೆಗ್ದ್ಬಿಟ್ಟು ಕೊಡ್ಬೇಕು. ಆಂಟನಿ ಅವ್ರ ಕೈ ಕೊಡ್ಬೇಕು. I kindly request Antony to please receive the box. Yes, receive it and please give the box to music director Hari. Music director Hari, ದಯವಿಟ್ಟು ತಗೊಳ್ಳಿ. ಎಸ್ ಹರಿ, ಎಲ್ಲ ಡೈರೆಕ್ಟ್ ಆಗೇ ಕೊಟ್ಬಿಟ್ರೆ ನಾ ಬಾಕ್ಸ್ ಒಂದು ನೋಡ್ತಾ ಇದೀನಿ. ಸೊ ದಯವಿಟ್ಟು ನೀವು ನಮ್ಮ ಪ್ರೊಡ್ಯೂಸರ್ ಸೇರಿ ಆ ಪೆನ್ ಡ್ರೈವ್ ಅನ್ನ laharivelu sir ಅವ್ರ ಕೈ ಕೊಡ್ಬೇಕು. ಎಸ್ ಸರಿಯಾ, ನಿಮ್ ಕೆಲ್ಸ ಏನಂದ್ರೆ, ಏನು ಸೌಂಡ್ ಸಿಸ್ಟಮ್ ಕಾಣ್ತಿದೆ, ಅಲ್ಲಿ ಪೆನ್ ಡ್ರೈವ್ಗೆ ಜಾಗ ಇದೆಯಲ್ಲ, ಅಲ್ಲಿಗೆ ಹಾಕ್ಬೇಕು. ಎಸ್, ಅಲ್ಲಿ ಫಿಕ್ಸ್ ಮಾಡೋ ಮೂಲಕ ಈ ಮೂಲಕ ಆಡಿಯೋ ಲಾಂಚ್ ಮಾಡ್ತಾ ಇದೀವಿ. That's really nice. ಒಂದು ಜರ್ನಿಯಲ್ಲಿ ನಡೆಯುವಂಥ ಕತೆ ಹೊಂದಿರುವಂಥ ನಮ್ಮ ಸಿನಿಮಾ ಹಾಕಿದ ತಕ್ಷಣ ಪ್ಲೇ ಆಗತ್ತಾ ಅಂತ ನಾನು ಅನ್ಕೊಂಡೆ, ಹಾಗೆ ಪ್ಲೇ ಆಗಲ್ಲ, ವಿದ್ಯುಕ್ತ ಚಾಲನೆ ಕೊಟ್ಟಿದೀವಿ ನಾವು. ಸೊ ಹ್ಯಾಶ್ ಟ್ಯಾಗ್ ನಮ್ಮ ಪಾರು ಪಾರ್ವತಿ ಸಿನಿಮಾಗೆ ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊಳ್ತಾ ಈಗ ವೇದಿಕೆಯ ಮುಂಭಾಗಕ್ಕೆ ಹೋಗಿ ಎಲ್ಲರೂ ಕುಳಿತುಕೊಳ್ಬೇಕು. It's a kind request. Correct, ಅದು ಇದ್ದಿದ್ರೆ ಚೆನ್ನಾಗಿರೋದು. ಈ ಒಂದು ಕಲ್ಪನೆಗೆ ಒಂದು ಪ್ರೀತಿಯ ಚಪ್ಪಾಳೆ ಬರ್ಲಿ. ಅದಕ್ಕೆ ನಾನು ಹೇಳಿದ್ದು ಫ್ರೆಶ್ ಬ್ರೈನ್ಸ್, ಅವರ ಒಂದು ಕ್ರಿಯೇಟಿವಿಟಿ ಒಂದು ಕ್ರಾಂತಿಯನ್ನ ಮೂಡಿಸ್ಲಿ ಅಂತ ಹಾರೈಸ್ತಾ I kindly request everyone to please take your seats in front.
ಹಾ, ಮಧ್ಯಕ್ಕೆ ಇಟ್ಬಿಡಿ, ಮಧ್ಯಕ್ಕೆ ಇಟ್ಬಿಡಿ. ಆಗತ್ತೆ, ಆಗತ್ತೆ.
ಆದ್ರೆ ಓಕೆ.
ಸೈಡ್ಗೆ ಹೋದ್ಮೇಲೆ ಮಧ್ಯಕ್ಕೆ ಬರ್ಲಿ.
Hashtag paruparvathy ಈ ಸಿನಿಮಾನಲ್ಲಿ ಇದೊಂದು ಜರ್ನಿಯಲ್ಲಿ ನಡೆಯುವಂತಹ ಕತೆ. ಸಿಕ್ಕಾಪಟ್ಟೆ.